ஓகே, ஸோ பெரிய விஷயமே கிடையாது.
ಅಂದಾಜು ಒಂದು ವರ್ಷದಿಂದ ಈ Khushbu ಅವ್ರದ್ದು ಕ್ಯಾರೆಟ್ ಆಯಿಲ್ ತುಂಬ ಫೇಮಸ್ ಆಗಿದೆ.
You see the
ಈ ಆಯಿಲ್ನ ನಮ್ಮ ಅಜ್ಜಿಯವರ ಕಾಲದಿಂದ, ಅಂದರೆ ಅವ್ರ ಕಾಲ ಅಂದರೆ ನಮ್ಮ ಅಜ್ಜಿಯವರ ತಾಯಿ, ಅವರ ತಾಯಿ ಎಲ್ಲ ಯೂಸ್ ಮಾಡ್ತಾಯಿದ್ರಂತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು. ನಿಮಗೆ ಈ ಆಯಿಲ್ನ ಮನೇಲೇ ಪ್ರಿಪೇರ್ ಮಾಡ್ಕೊಳ್ಬೋದು, ಹೊರಗಿಂದ ತರಬೇಕು ಅಂತಲೂ ಇರಲ್ಲ. ಇದು ವಿಟಮಿನ್ ಸಿ ಆಯಿಲ್ ಥರ ಕೆಲಸ ಮಾಡುತ್ತೆ ಮತ್ತು ರಿಂಕಲ್ಸ್ ಎಲ್ಲ ಕಡಿಮೆ ಆಗುತ್ತೆ ನಿಮಗೆ ಫೇಸಲ್ಲಿ. ಫೇಸ್ ತುಂಬ ಅಂದರೆ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ನಾನು ಸಹ ಮನೇಲಿ ಆಯಿಲ್ ಪ್ರಿಪೇರ್ ಮಾಡಿದ್ದೀನಿ. ಇದಕ್ಕೆ ತುಂಬಾ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಮತ್ತು ಇದನ್ನು ಕರೆಕ್ಟಾಗಿ ತುಂಬ ಸಣ್ಣ ಉರಿಯಲ್ಲಿ ಬೇಯಿಸಿ ಎಣ್ಣೆ ತೆಗಿಬೇಕು. ಇನ್ನೂರು ವರ್ಷ ಮುನ್ನೂರು ವರ್ಷಕ್ಕೆ ಹಿಂದೆ ಎಲ್ಲ ಇದೇ ಥರ ಆಯಿಲ್ಸು ಫೇಸಿಗೆ ಹಚ್ಕೊಳ್ತಾ ಇದ್ರಂತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು. ಬಟ್ ನೀವು ಇಂಗ್ರೀಡಿಯೆಂಟ್ಸ್ ಹಾಕುವಾಗ ಎಲ್ಲ ಕರೆಕ್ಟಾಗಿ ಹಾಕಬೇಕು. ವಾವ್, ಈ ಎಲ್ ಎಣ್ಣೆದು ಕಲರ್ ನೋಡಿ, ಈ ಕಲರಲ್ಲೇ ನೀವು ಐಡೆಂಟಿಫೈ ಮಾಡ್ಬೋದು ನಿಮಗೆ ಅದು ಫೇಸಿಗೆ ಎಷ್ಟು ಗ್ಲೋ ಕೊಡುತ್ತೆ ಅಂತ. ಇದಕ್ಕೆ ನಾನು ಆರೆಂಜ್ ಸಿಪ್ಪೆ, ಏಲಕ್ಕಿ, ಬೀಟ್ರೂಟು, ಕ್ಯಾರೆಟು, ಆ್ಯಪಲ್ಲು, ರತನ್ ಜೂಟು, ಕೇಸರಿ, ಬಾದಾಮಿ, ಸೀಬೆ ಎಲೆ, ಇನ್ನೂ ಸುಮಾರು ಇಂಗ್ರೀಡಿಯೆಂಟ್ಸು ಆ್ಯಡ್ ಮಾಡಿದ್ದೀನಿ. ಏನೇನೆಲ್ಲ ಆ್ಯಡ್ ಮಾಡಿದ್ದೀನಿ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ತೀನಿ. ಯಾರಿಗೆಲ್ಲ ಈ ಆಯಿಲ್ನ ತಿಳ್ಕೊಳ್ಬೇಕು ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ಅವರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಅವರಿಗೆ ಆಯಿಲು ಅಪ್ಲೋಡ್ ಮಾಡಿ ಆದಮೇಲೆ, ಇವಾಗ ಏನಂದರೆ ಇವಾಗ ನಾನು ಜಸ್ಟ್ ವೀಡಿಯೋ ಮಾಡಿದ್ದೀನಿ ಅಷ್ಟೇ, ಅದು ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅಪ್ಲೋಡ್ ಮಾಡಿ ಆದಮೇಲೆ ನಾನು
ಹಂಡ್ರೆಡ್ ಪರ್ಸೆಂಟ್ ಲಿಂಕ್ ನಾನು ನಿಮಗೆ ಶೇರ್ ಮಾಡ್ತೀನಿ.
ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಕೂಡ ನಿಮಗೆ ಆ ಲಿಂಕ್ ಸಿಗುತ್ತೆ.